Lucky Vanaja ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋರಿಸುವಂಥ ಕ್ರೀಮು ಬಂದುಬಿಟ್ಟು ಇದು ಫೇಸ್ಗೆ ನಾವು ಯಾವಾಗಾದರೂ ಹೊರಗಡೆ ಹೋಗುವಾಗಲಿ ಮನೇಲಿರುವಾಗಲಿ, ವಿಂಟರ್ ಸೀಸನ್ ಇವಾಗ ಆಗಿರೋದ್ರಿಂದ ಚಳಿಗಾಲ ಜಾಸ್ತಿ ಇದೆ. ಈ ಟೈಮಲ್ಲಿ ನಾವು ಈ ಕ್ರೀಮನ್ನು ಯೂಸ್ ಮಾಡಬೇಕಾಗುತ್ತೆ. ಯೂಸ್ ಮಾಡಲಿಲ್ಲ ಅಂದರೆ ನಮಗೆ ಮೈಕೈಯೆಲ್ಲ ಒಂದು ಸ್ವಲ್ಪ ರಫ್ ಆಗುತ್ತೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಈ ಕ್ರೀಮನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಇದು ನವ್ಯ ಸಾಫ್ಟ್ ಕ್ರೀಮ್ ಅಂತೇಳ್ಬಿಟ್ಟು ಈ ಕ್ರೀಮ್ ತುಂಬ ಚೆನ್ನಾಗಿದೆ, ತುಂಬಾ ಬಾಳಿಕೆ ಬರುತ್ತೆ ಕೂಡ. ಈ ಕ್ರೀಮನ್ನು ನೀವು ಯಾವಾಗ ಅಂದರೆ ಆವಾಗ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ನೀವು ಹ್ಯಾಂಡ್ಸು ಮತ್ತು ಫೇಸ್ಗೆ ಮತ್ತು ಕಾಲು, ಬಾಡಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ತುಂಬಾ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಯೂಸ್ ಮಾಡುವಾಗ ಇದ್ರದ್ದು ಏನು ಇದು ನಮಗೆ ಗೊತ್ತಾಗುತ್ತೆ, ಎಷ್ಟು ಸ್ಮೂತಾಗಿ ಎಷ್ಟು ನೀಟಾಗಿ ನಾವು ಹಚ್ಕೊಳ್ಬೋದು ಅನ್ನೋದನ್ನು ನಾವು ಈ ಕ್ರೀಮ್ ಹಚ್ಕೊಂಡಾಗಲೇ ಗೊತ್ತಾಗುತ್ತೆ. ತುಂಬಾ ಸಾಫ್ಟಾಗಿರುತ್ತೆ, ಹಚ್ಕೊಳ್ಳುವಾಗಂತೂ ತುಂಬಾ ಚೆನ್ನಾಗಿದೆ. ಈ ಕ್ರೀಮನ್ನು ನೋಡಿ, ಈ ಕ್ರೀಮ್ ಬಂದುಬಿಟ್ಟು ಒಂದು ವರ್ಷ ಬರುತ್ತೆ, ಹೆಚ್ಚು ಕಮ್ಮಿ ಒಂದು ವರ್ಷ ಬರುತ್ತೆ. ಒಂದು ವರ್ಷದವರೆಗೂ ಈ ಕ್ರೀಮ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾವು ಹಚ್ಕೊಳ್ಳುವಾಗ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ, ಕೈಗೆಲ್ಲ ಹಚ್ಕೊಳ್ಳುವಾಗಂತೂ ಅಷ್ಟು ಸ್ಮೂತಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಈ ಕ್ರೀಮನ್ನು ಕೂಡ ರಾತ್ರಿ ಟೈಮ್ ಆಗಲಿ ಬೆಳಗ್ಗೆ ಟೈಮ್ ಆಗಲಿ ಮಕ್ಕಳಿಗೂ ಕೂಡ, ಎಕ್ಸ್ಪೆಷಲಿ ಮಕ್ಕಳಿಗೆ ಫೇಸ್ಗೆ ಹ್ಯಾಂಡ್ಸ್ಗೆ ಎಲ್ಲದಕ್ಕೂ ಹಚ್ಬೋದು. ಮಕ್ಕಳಿಗೆ, ಬೇಬೀಸ್ಗೆ, ಸಣ್ಣ ಮಕ್ಕಳಿಗೂ ಕೂಡ ಹಚ್ಚೋದ್ರಿಂದ ತುಂಬ ಸ್ಮೂತಾಗಿರುತ್ತೆ ಈ ಕ್ರೀಮು. ಈ ಕ್ರೀಮನ್ನು ನೀವು ಕೂಡ ಬಳಸ್ಬೋದು. ಈ ಥರ ನೋಡಿ, ಸ್ವಲ್ಪ ತೊಗೊಂಡು ಈ ರೀತಿ ಚೆನ್ನಾಗಿ ಹಚ್ಕೊಂಡ್ಬಿಟ್ರೆ ಹ್ಯಾಂಡ್ಸಿಗೆಲ್ಲ ಹಚ್ಕೊಳ್ಬೋದು, ಮತ್ತು ನಿಮ್ಮ ಕೈಗೆಲ್ಲ ಹಚ್ಕೊಳ್ಬೋದು, ಫೇಸ್ಗೆ, ಕತ್ತು, ಬಾಡಿ, ಕಾಲು ಎಲ್ಲ ಕಡೆಯೂ ಹಚ್ಕೊಳ್ಬೋದು. ತುಂಬಾ ಸಾಫ್ಟಾಗಿರುತ್ತೆ. ಮತ್ತು ನಾವು ಸಂಜೆ ಮುಖ ವಾಶ್ ಮಾಡೋವರೆಗೂ ಸಾಫ್ಟಾಗೇ ಇರುತ್ತೆ, ಒಂಚೂರು ರಫ್ ಅನಿಸಲ್ಲ, ಎಂಥ ಗಾಳಿ ಬಂದ್ರೂ ಕೂಡ ರಫ್ ಅನಿಸಲ್ಲ, ಅಷ್ಟು ಸಾಫ್ಟಾಗಿರುತ್ತೆ. ಈ ನವ್ಯ ಕ್ರೀಮು ತುಂಬಾ ನಮ್ಮ ಫೇಸ್ಗೆ ತುಂಬ ಅಡ್ಜಸ್ಟ್ ಆಗುವಂಥ ಕ್ರೀಮು. ಪ್ರತಿಯೊಬ್ರಿಗೂ ಇದು ಅಡ್ಜಸ್ಟ್ ಆಗುತ್ತೆ. ಈ ಕ್ರೀಮನ್ನು ನಾವು ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ subscribe ಮಾಡಿಕೊಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತೇಳಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಬಂದುಬಿಟ್ಟು ನಾನು ಹಚ್ಚುತ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿದೆ, ತುಂಬ ಸ್ಮೂತಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.